ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾವು ಎಲ್ಲಿ ಬಂದಿದ್ದೀವಿ ಅಂತ ಗೆಸ್ ಮಾಡಿ ನೋಡೋಣ. ಇದನ್ನು ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರತ್ತೆ ಆಲ್ಮೋಸ್ಟಾಗಿ ಯಾವುದು ಅಂತಂದರೆ ತುಮಕೂರು ಸಿದ್ಧಗಂಗಾ ಮಠ, ಆಯಿತಾ? ನೋಡಿ, ಇದನ್ನು ನೋಡಿದ ತಕ್ಷಣ ಇದು ಶಿವಕುಮಾರ ಸ್ವಾಮೀಜಿಗಳ ಗದ್ದುಗೆ. ಹಾಗೆಯೇ ಹೀಗೆ ಮುಂದೆ ಹೋದರೆ ತುಂಬ ಮಠಗಳಿದ್ದಾವೆ ಇಲ್ಲಿ ಅಕ್ಕಪಕ್ಕ, ಅಂದರೆ ಅವರ ಬೇರೆ ಬೇರೆ ಸ್ವಾಮೀಜಿಗಳವರ ಗದ್ದುಗೆ, ಹಾಗೆಯೇ ದೇವಸ್ಥಾನಗಳಿದೆ. ಹಾಗೆಯೇ ನೋಡಲಿಕ್ಕೆ ಸುತ್ತಮುತ್ತ ಪಾರ್ಕುಗಳಿದೆ. ತುಂಬ ಚೆನ್ನಾಗಿದೆ ಪಾರ್ಕ್ ಅಂತೂ. ಮಕ್ಕಳಿಗೆ ಆಟ ಆಡೋದಕ್ಕೆ, ನಾವೆಲ್ಲ ಹೋಗಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ. ಆ ಪಾರ್ಕ್ ಒಳಗಡೆ ಹೋದರೆ ಶಿವಕುಮಾರ ಸ್ವಾಮೀಜಿಗಳು ಹುಟ್ಟಿದಾಗಿಂದ ಅವರು ಐಕ್ಯ ಆಗೋವರೆಗೂ ಕೂಡ ಹೇಗಿದ್ದರು ಅನ್ನೋದ್ರ ಬಗ್ಗೆ ಎಲ್ಲ ಕೂಡ ಅಲ್ಲಿ ಡೀಟೇಲ್ಸ್ ಆಗಿ ಒಂದು ಬೊಂಬೆ ಥರ ಮಾಡಿಸ್ಬಿಟ್ಟು ನಿಲ್ಲಿಸಿದ್ದಾರೆ. ಅದನ್ನು ನೋಡಿದರೆ ನಿಜವಾಗ್ಲೂ ಶಿವಕುಮಾರ ಸ್ವಾಮೀಜಿಗಳು ಅಲ್ಲಿ ಕೂತ್ಕೊಂಡಿದ್ದಾರೆ, ನಿಂತ್ಕೊಂಡಿದ್ದಾರೆ ಅನ್ನೋ ಥರನೇ ಫೀಲ್ ಆಗುತ್ತೆ. ಹೂವಿನ ಗಿಡಗಳು ಅದು ಇದು ನೋಡಿಬಿಟ್ರೆ ತುಂಬ ಖುಷಿಯಾಗುತ್ತೆ. ಹಾಗೆ ಇದು ನೋಡಿ, ಕಲ್ಲು ಬಂಡೆಗಳು ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಹೀಗೆ ಮುಂದೆ ಹೋದರೆ ಅಲ್ಲೇ ಹಾಗೆ ಕಾಲೇಜುಗಳು, ಸ್ಕೂಲ್ಗಳು ಆ ಥರ ಎಲ್ಲ ತುಂಬ ಇದ್ದಾವೆ. ಮಕ್ಕಳುಗಳು ಇಲ್ಲಿ ತುಂಬ ಮಕ್ಕಳಂದರೆ ತುಂಬ ಮಕ್ಕಳಿದ್ದಾರೆ. ಅಲ್ಲಿ ವಿದ್ಯಾಭ್ಯಾಸಗಳನ್ನು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಹಾಗೆಯೇ ಮಕ್ಕಳಿಗೆ ಅವರ ಒಂದು ಜವಾಬ್ದಾರಿಯನ್ನು ಕಲಿಸ್ಕೊಡ್ತಾರೆ. ತಂದೆ ತಾಯಿ ಕಲಿಸ್ಕೊಡೋದ್ರಕ್ಕಿಂತ ಜಾಸ್ತಿನೇ ಜವಾಬ್ದಾರಿ ಅವ್ರಿಗೆ ಕಲಿಸ್ಕೊಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಅಲ್ಲಿ ಮಕ್ಕಳು ನೋಡಿದ್ರೆ ಎಲ್ಲ ಕೆಲಸಗಳು ಮಾಡೋದೇ ಬಂತು. ಅಲ್ಲಿ ದಾಸೋಹಕ್ಕೆ ಒಳಗಡೆ ಹೋದರೆ ಕೆಲವೊಂದು ಸರ್ತಿ ಮಕ್ಕಳೇ ಊಟಕ್ಕೆಲ್ಲ ಬಡಿಸ್ತಾರೆ. ತುಂಬ ಚಿಕ್ಕ ಚಿಕ್ಕ ಮಕ್ಕಳು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಅಂತಂದರೆ. ಹಾಗೆಯೇ ಅಲ್ಲಿ ವಾರಕ್ಕೆ ಒಂದು ಸರ್ತಿ ಪೇರೆಂಟ್ಸ್ಗಳು ಬಂದು ಮೀಟ್ ಮಾಡಿಬಿಟ್ಟು ಅವ್ರಿಗೇನಾದರೂ ಕೊಡೋದಿದ್ದರೆ, ಕೊಡಿಸೋದಿದ್ರೆ ಕೊಡಿಸ್ಬಿಟ್ಟು ಹೋಗ್ಬೋದು. ಹಾಗೆ ಇದು ಹಳೆ ಗದ್ದುಗೆ ಅಂತೆ, ಅಂದರೆ ಶಿವಕುಮಾರ ಸ್ವಾಮೀಜಿಗಳ ಗುರುಗಳ ಗದ್ದುಗೆ ಆಗಿತ್ತು. ಅಲ್ಲೂ ಕೂಡ ಹೋಗಿದ್ವಿ, ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ಮುಂದೆ ಹೋದರೆ ಈ ಸುತ್ತಮುತ್ತ ಅಂಗಡಿಗಳನ್ನ ಇಟ್ಟಿದ್ದಾರೆ. ಏನಾದರೂ ಹೋದವರು ಮಠಕ್ಕೆ ಅಂತ ಹೋದವರು ಏನಾದರೂ ತೊಗೊಂಡು ಬರ್ಬೋದು. ಹಾಗೆಯೇ ಇಲ್ಲಿ ನೋಡೋದಾದರೆ ನಾವು ದಾಸೋಹಕ್ಕೆ ದಾರಿ ಅಂತ ಇದೆ ಅಲ್ವಾ, ಸೊ ಅಲ್ಲಿ ಅದ್ರ ಒಳಗಡೆ ದಾಸೋಹ ನಡೀತಾನೆ ಇರುತ್ತೆ. ಯಾವಾಗಲೂ ನಾನ್ ಸ್ಟಾಪ್ ದಾಸೋಹ ಇದ್ದೇ ಇರುತ್ತೆ ಅಲ್ಲಿ. ಅಲ್ಲಿ ಏನಿಲ್ಲ ಅಂತಂದರೂ ಯಾವಾಗಲೂ ಕೂಡ ಅನ್ನ, ಸಾಂಬಾರು, ಮುದ್ದೆ ಅಂತೂ ಇದ್ದೇ ಇರುತ್ತೆ. ಒಂದೊಂದು ಸರ್ತಿ ಸ್ವೀಟು ಇರುತ್ತೆ. ನಾವು ಹೋದಾಗಲೂ ಕೂಡ ಕೆಲವೊಂದು ಸರ್ತಿ ಸಿಕ್ಕಿದೆ. ತುಂಬ ಚೆನ್ನಾಗಿರುತ್ತೆ ಊಟ ಮಾತ್ರ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇಲ್ಲಿ ಅಂತಲ್ಲ, ಒಟ್ಟಿನಲ್ಲಿ ದೇವಸ್ಥಾನದಲ್ಲಿ ಊಟ ಸಿಗೋದೇ ನಮ್ಮ ಪುಣ್ಯ. ತುಂಬಾ ಚೆನ್ನಾಗಿರುತ್ತೆ. ಹಾಗೂ ಇಲ್ಲೂ ಕೂಡ ತುಂಬಾ ಇಷ್ಟ ಆಗುತ್ತೆ. ನಾನಂತೂ ಇಲ್ಲಿಗೆ ಬಂದಮೇಲೆ ಒಂದು ಸುಮಾರು ವರ್ಷಗಳಾಯಿತು, ಆದರೆ ನಾವು ಹೋಗೋಕ್ಕೆ ಆಗಿರಲಿಲ್ಲ. ಇತ್ತೀಚೆಗೆ ಒಂದು ವರ್ಷದಲ್ಲಿ ತುಂಬ ಸರ್ತಿ ಹೋಗಿ ಬಂದಿದ್ದೀನಿ. ನೀವು ಕೂಡ ಹೋಗಿ ನೋಡಿ. ಇದೇ ನೋಡಿ ಪಾರ್ಕು, ಸಿದ್ಧಗಂಗಾ ಮಠದ ಪಾರ್ಕು. ಇದು ಒಳಗಡೆ ತುಂಬಾ ಚೆನ್ನಾಗಿರುತ್ತೆ. ಒಳಗಡೆ ಅಂತೂ ಹೋಗಿ ನೋಡಿದರೆ ಸಿಟಿ ಕಡೆಯವ್ರಿಗೆ ನಾರ್ಮಲ್ಲಾಗಿ ಇದು ತುಂಬಾ ಖುಷಿ ಕೊಡುತ್ತೆ. ಹಳ್ಳಿ ಕಡೆಯಿಂದ ಬಂದವ್ರಿಗೆ ಅಂದರೆ ಅವರಿಗೆ ಸುತ್ತಮುತ್ತ ಕಾಡು ಬೆಟ್ಟಗಳಲ್ಲೇ ಬೆಳ್ಕೊಂಡು ಬೆಳ್ಕೊಂಡು ಬಂದಿರ್ತಾರೆ. ಸೊ ಹಾಗಾಗಿ ಅವ್ರಿಗೆ ಅಷ್ಟು ಅನಿಸುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ಸಿಟಿ ಕಡೆಯಿಂದ ಬಂದವ್ರಿಗಂತೂ ಸ್ವರ್ಗದೊಳಗಡೆ ಹೋದಂಗೆ ಅನಿಸುತ್ತೆ. ಒಳಗಡೆ ಹೂವಿನ ಗಿಡಗಳು, ಹೂಗಳು, ಹಾಗೆಯೇ ಶಿವಕುಮಾರ ಸ್ವಾಮೀಜಿಗಳನ್ನು ನಾವು ಹತ್ತಿರದಿಂದ ಅಂತೂ ನೋಡಿಲ್ಲ. ಹಾಗೆ ಅವ್ರು ಬೆಳ್ಕೊಂಡಿರೋ ರೀತಿನ ಕೇಳಿ ತಿಳ್ಕೊಂಡಿದ್ದೀವಿ. ಹಾಗೆ ಒಳಗಡೆ ಹೋದರೆ ಯಾವ ಥರ ಅವ್ರು ಇದ್ದರು ಅನ್ನೋದ್ರ ಬಗ್ಗೆ ಎಲ್ಲ ನಮಗೆ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಮಕ್ಕಳಿಗೆ ಫೈವ್ ರುಪೀಸ್, ದೊಡ್ಡವ್ರಿಗೆ ಟೆನ್ ರುಪೀಸ್ ಮಾತ್ರನೇ, ಜಾಸ್ತಿ ಏನಿಲ್ಲ. ಹಾಗೆ ಇಲ್ಲಿ ಕೊಟ್ಟಿದ್ದಾರೆ ಸಿಕ್ಸ್ ಓ ಕ್ಲಾಕ್ವರೆಗೂ ಇರುತ್ತೆ ಅಂತ ಓಪನ್ನು, ಸೆವೆನ್ ಓ ಕ್ಲಾಕ್ವರೆಗೂ ಇರುತ್ತೆ ಅಂತ ಅವ್ರು ಹೇಳ್ತಾಯಿದ್ರು. ಅಷ್ಟು ಬೋರ್ಡ್ ಹಾಕಿದ್ದಾರೆ ಅಷ್ಟೇ. ಆಮೇಲೆ ಕಪ್ಪಾದಮೇಲೆ ತುಂಬ ಇದಾದಮೇಲೆ ಕಾಣೋದಿಲ್ಲ ಅಲ್ವಾ, ಹಾಗಾಗಿ ಕ್ಲೋಸ್ ಮಾಡಿಬಿಡ್ತಾರಂತ. ಆಮೇಲೆ ನೋಡಿ ತುಂಬಾ ಚೆನ್ನಾಗಿದೆ ಗಿಡಗಳು, ಅದರಲ್ಲೂ ಹೂಗಳಂತೂ ನೋಡಿಬಿಟ್ರೆ ಸಖತ್ ಇಷ್ಟ ಆಗುತ್ತೆ ಎಲ್ರಿಗೂ. ಹಾಗೆ ಒಳಗಡೆ ಹೋಗ್ತಾ ಹೋಗ್ತಾ ಅವರ ಒಂದು ಬೆಳೆದು ಬಂದಿರುವಂತಹ ಒಂದು ಫೋಟೋಸ್ಗಳನ್ನೆಲ್ಲ ಹಾಕಿದ್ದಾರೆ. ತಪ್ಪದೆ ನೀವು ಇಲ್ಲಿ ಹೋಗಿ ನೋಡ್ಕೊಂಡು ಬನ್ನಿ. ನೋಡಿ ಫ್ರೆಂಡ್ಸ್, ಇದು ಪಾರ್ಕ್ ಒಳಗಡೆ ಇರುವಂತಹ ವಿಡಿಯೋ ಸ್ವಲ್ಪ ತೊಗೊಂಡಿದ್ಲು ನಮ್ಮ ತಂಗಿ ತೊಗೊಂಡಿದ್ಲು ಆ್ಯಕ್ಚುಲಿ ಇದು. ನೋಡಿ, ಶಿವ ಶಿವಕುಮಾರ್ ಸ್ವಾಮೀಜಿಗಳು ಚಿಕ್ಕ ವಯಸ್ಸಿನಿಂದನೂ ಕೂಡ ಅವರು ಹೇಗೆ ಬೆಳೆದ್ರು, ಆ ನಂತರ ಹೇಗಾದರು ಅನ್ನೋದ್ರ ಬಗ್ಗೆ ಎಲ್ಲ ಡೀಟೇಲ್ಸು ಇಲ್ಲಿದೆ. ಯಾಕೆ ಅಂತಂದರೆ ಅಲ್ಲಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಸ್ವಲ್ಪ ಸ್ಪೀಡಾಗಿದೆ ವಿಡಿಯೋಸ್, ತುಂಬ ಲಾಂಗ್ ಆಗಿಬಿಡುತ್ತೆ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿದೆ, ಇದನ್ನು ನೋಡಿ ತಿಳ್ಕೊಳ್ಳುವಂಥ ತುಂಬಾ ಇದೆ. ಹಾಗೆಯೇ ಇಲ್ಲಿ ಮಕ್ಕಳ ಜೊತೆ ಬೆರೆತು ಆಟ ಆಡ್ತಾ ಇರೋದು ಅವರು, ಆ ನಂತರ ಅವರು ಅಂದರೆ ಸ್ವಾಮಿಗಳಾಗಿರೋದ್ರ ಬಗ್ಗೆ ಎಲ್ಲ ಇದೆ. ನೀವು ತಪ್ಪದೇ ಒಂದು ಸರ್ತಿ ಇಲ್ಲಿ ಹೋಗಿ ಭೇಟಿ ಕೊಟ್ಟು ನೋಡಿ, ತುಂಬಾ ಚೆನ್ನಾಗಿದೆ. ಇಂತಹ ಪ್ಲೇಸ್ಗಳನ್ನು ನೋಡಿ ತಿಳ್ಕೊಳ್ಳೋದ್ರಲ್ಲಿ ಒಂದು ಅರ್ಥ ಇದೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಖುಷಿ ಆಗುತ್ತೆ, ಎಷ್ಟು ಸಾರ್ತಿ ಹೋದ್ರೂ ಮತ್ತೆ ಮತ್ತೆ ಹೋಗಿ ನೋಡಬೇಕು, ಅಲ್ಲಿ ಓಡಾಡಬೇಕು ಅಂತ ಅನಿಸ್ತಾನೆ ಇರುತ್ತೆ ನನಗಂತೂ. ನೋಡಿ, ಸೇಮ್ ಅವ್ರು ಹೇಗಿದ್ರಲ್ವ ಅದೇ ಥರನೇ ಮಾಡಿದ್ದಾರೆ. ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ಹೇಳಬೇಕಂದ್ರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ, ಮಕ್ಕಳು ಆಟ ಆಡ್ತಿರುವಂತಹದ್ದು ಪ್ಲೇಸು. ಮಕ್ಕಳು ಆಟ ಆಡೋಕ್ಕೆ ಅಂತಲೇ ಸುಮಾರು ಆಟಿಕೆ ಸಾಮಾನುಗಳನ್ನು ಇಟ್ಟಿರ್ತಾರಲ್ಲಿ. ನೋಡಿ ತುಂಬ ಚೆನ್ನಾಗಿದೆ. ನಿಮ್ಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ನೀವು ಕೂಡ ಹೋಗಿ ಒಂದು ಸರ್ತಿ ನೋಡಿ. ಬೆಂಗಳೂರಿನಿಂದ ತುಂಬ ದೂರ ಏನೂ ಇಲ್ಲ, ಬಸ್ನಲ್ಲಾದರೆ ಒಂದು ಒಂದೂವರೆ ತಾಸು ಬೇಕಾಗುತ್ತೆ. ನಾವು ಸ್ವಂತ ಗಾಡಿ ಮಾಡ್ಕೊಂಡು ಬಂದರೆ ಅರ್ಧದಿಂದ ಮುಕ್ಕಾಲು ತಾಸು ಸಾಕಾಗತ್ತೆ. ಇದು ತುಮಕೂರ್ಗಿಂತ ಹಿಂದೆಯೇ ಇಳ್ಕೊಬೇಕು ನಾವು. ಬೆಂಗಳೂರು ಕಡೆಯಿಂದ ಬಂದರೆ ಕ್ಯಾತಸಂದ್ರ ಅನ್ನೋ ಒಂದು ಕ್ರಾಸಲ್ಲಿ ನಾವು ಇಳ್ಕೊಂಡು ಒಂದು ಅರ್ಧ ಕಿಲೋಮೀಟ್ರ್ ಸ್ವಲ್ಪ ನಡ್ಕೊಂಡು ಹೋಗಬೇಕಾಗತ್ತೆ. ನೋಡಿ ಫ್ರೆಂಡ್ಸ್.